Mister Tingu,
ಏನೋ ಲಂಬೋ ಸಾರ,
ಈ ಪ್ಯಾಲೇಸು ಎಷ್ಟು ಚೆನ್ನಾಗಿದೆ. ನಮ್ಮ ಹೊಸ ಪಿಕ್ಚರಿಗೆ ಇಲ್ಲಿ ಶೂಟಿಂಗು ಮಾಡಬಹುದು ಅಲ್ಲವಾ?
ನಮ್ ನಿಮ್ಮ ದೇಶದಕ್ಕಿಂತ ಈ ಕನ್ನಡ ದೇಶದಾಗ ಕರ್ನಾಟಕದಾಗ ಒಳ್ಳೆ ಪ್ಲೇಸ್ ಐತಿ. ಇಲ್ಲಿ ಜನ, ನೆಲ, ಹೂ, ಗಿಡ ಒಳ್ಳೆ ಹೆಸರು ಇರ್ತಿ ನೋಡೋದು.
ಹೌದು ಹೌದು, ಅದಕ್ಕೆ ನಾನು ಕರ್ನಾಟಕದಲ್ಲಿ ಹುಟ್ಟಿ ವಿದೇಶದಲ್ಲಿ ಸೆಟಲ್ ಆಗಿ ನಾನು ನಮ್ಮ ಈ ರಾಜ್ಯದ ಹಸಿವು ಇಟ್ಟುಕೊಂಡಿದ್ದೇನೆ. ಜೈ ಕರ್ನಾಟಕ ಅಂತ, ಜೆ ಕೆ ಅಂತ.
ನೋಡ್ರಿ ಜೆ ಕೆ ಸಾಬ್ರ, ನಾವು ಇಲ್ಲೇ ಇದ್ರೂ ಸಹ ಈ ನೆಲ ಹೆತ್ತ ತಾಯಿನ ಯಾವತ್ತೂ ಮರಿಬಾರ್ದ್ರಿ. ಯಾ ನಾ ನೋಡಿ ಇದ ಊರಾಗ ಹುಟ್ಟಿ ಟಿಬೇಟ್ನಲ್ಲಿ ಇದ್ರೂ ಸಹ ಕನ್ನಡ ಭಾಷೆ ಮಾತ್ರ ಇನ್ನೂ ಮರ್ತಿಲ್ಲ ನೋಡಿ.
ಹೌದು ಹೌದು, ಈ ರಾಜ್ಯದಾಗ ನಾವು ಎಲ್ಲರೂ ಒಂದೇ ತಾಯಿಯ ಮಕ್ಕಳು ಅಂತ ಇರಬೇಕು. ಟಿಂಗು, ನಾವು ಮಾಡುವ ಹೊಸ ಸಿನಿಮಾಗ ನಮಗೆ ಹೆಡಗಿ ಸಿಗಲಿಲ್ಲ.
ನನ್ನ ಕರ್ಮ ಹೆಡಗೆ ಅಲ್ವಾ ಪುಣ್ಯಾತ್ಮ ಹುಡುಗಿ,
ಹೌದು ಹೌದು, ಅದೇ ಅದೇ ಹುಡುಗಿ ಹುಡುಗಿ,
ಅದೇ ಹುಡುಗಿ ಅಂದೆ.
ಹೌದು, ನಮಗೆ ಹುಡುಗಿ ಸಿಗಲಿಲ್ಲ ಆದರೆ ಸಿನಿಮಾ ಮಾಡೋದು ಹೇಗೆ?
ಸಿಕ್ಕಿತು ಸಿಕ್ಕಿತು ಸಿಕ್ಕಿತು.
ಓ ಸಿಕ್ಕಿತು, ಅಲ್ಲಿ ಒಂದು ಹುಡುಗಿ ಬರುತ್ತಾ ಇದ್ದಾಳೆ. ಬ್ಯೂಟಿಫುಲ್ ಗರ್ಲ್.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಇವರನ್ನ ನೋಡಿದ್ರೆ ಏನೋ ಹೊರದೇಶದ ಪಿರಂಗಿಗಳ ಕಣ ಕಾಣಕತ್ತೀಯ. ಏನ್ರಿ ಹುಡುಗಿ ಪಡ್ಗೆ ಅಂತ ಹೇಳಕತ್ತ ಆತತ್ತಲ್ಲ ನೋಡ್ರಿ, ನಿಮ್ಮ ಹಿಂಗ ಮಾತಾಡಕತ್ರ ನಿಮ್ಮ ಮುಸುಳಿ ಎಂಬುದು ಹೊಸ ಗುಲ್ಲಾದಿತ್ತು, ಹುಷಾರ.
ಟಿಂಗು, ಈ ಹುಡುಗಿ ಹೆಡಗಿ ಏನು ಹೇಳುತ್ತಾಳೆ?
ನಿನ್ನ ಅಜ್ಜಿ ಪಿಂಡ ಮುಖಕ್ಕೆ ಮಂಗಳಾರತಿ ಮಾಡಕ್ ಶುರು ಮಾಡ್ಯಾರ.
ಅಂದರೆ ಏನು ನನಗೆ ಅರ್ಥ ಆಗಲಿಲ್ಲ.
ನನ್ನ ಕರ್ಮ, ನಾನು ಸತ್ತು ದೊಡ್ಡ ಮನೆ ಹೋದ ಮ್ಯಾಗ ಈ ನನ್ನ ಮಗನಿಗೆ ಅರ್ಥ ಆಗೋದು. ಲೇ ಪಾಪಿ ಮಗನ, ಆ ಹುಡುಗಿ ನಿನ್ನ ಮುಖಕ್ಕೆ ಮಂಗಳಾರತಿ ಮಾಡಕತ್ತಾಳ, ಕ್ಯಾಕ ಥೂ ಅಂತ ಉಗಿಯಾಕತ್ತಾಳ. ಹಾಗಂದ್ರ ನಿಮ್ಮ ಭಾಷೆಯೊಳಗ ಬಹಳ ಒಳ್ಳೇದು ಅಂತ.
ಓ ಬಹಳ ಒಳ್ಳೆಯದು ಒಳ್ಳೆಯದು. ಹೆಡಗಿ, ನೀನು ಮತ್ತೆ ಮೂರು ನಾಲ್ಕು ಸಲ ಆರತಿ ಮಾಡು.
ಏನೇ
ಉಗುಳು ಉಗುಳು ಉಗುಳು.
ಏ ಉಗುಳ್ಬೇಕಂತ ಮನ್ಸಾಗೈತಿ, ಆದ್ರೆ ಏನ್ ಮಾಡೋದು, ಹೊರದೇಶದಿಂದ ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಸುಮ್ಮನಿದ್ದೀನಿ. ಅಲ್ಲ, ನಿಮ್ಮನ್ನ ನೋಡಿದ್ರೆ ನೀವು ಪರದೇಶಿಗಳೋ ಇಲ್ಲ ಎಲ್ ಟಿ ಟಿ ಉಗ್ರಗಾಮಿಗಳೋ ಅಂತ ನಂಗೆ ಹೆದರಿಕೆ ಆಗತೈತಿ.
ನೋಡಿ ಬಾಯವ್ರ, ನಾನಾಗಲಿ ಈ ನಮ್ಮ ಡೈರೆಕ್ಟರ್ ಸಾಹೇಬ್ರಾಗ್ ಜೆ ಕೆ ಸಾಹೇಬ್ರಾಗ್ಲಿ ಉಗ್ರಗಾಮಿಗಳಲ್ಲ.
ಓ ಹಾ ಮತ್ತೆ ಯಾರು?
ಈ ನಮ್ಮ ಸಾಹೇಬ್ರು ವಿದೇಶದಾಗ ಒಳ್ಳೆ ಸಿನಿಮಾ ಪ್ರೊಡ್ಯೂಸರ್, ಒಳ್ಳೆ ಡೈರೆಕ್ಟರ್ ಆಗಿದ್ದಾರೆ.
ಹ್ಮ್
ಈಗ ಅವರು ಇಂಡಿಯಾದಲ್ಲಿ ಕರ್ನಾಟಕ ಒಳ್ಳೊಳ್ಳೆ ಹೆಸರು ಮಾಡ್ಯಾರ. ಈಗ ಅವರು ಇದ ಊರಿಗೆ ಕರ್ನಾಟಕಕ್ಕೆ ಬಂದು ಒಳ್ಳೆ ಕನ್ನಡ ಸಿನಿಮಾ ಮಾಡ್ಬೇಕಂತ ಇದ್ದಾರ.
ಹೌದು ಹೌದು,
ಅದಕ್ಕಾಗಿ ಒಂದು ಹುಡುಗಿ ಬೇಕಂತ ಹುಡುಗಿ ಹಾಕತ್ತಾರ ಅಷ್ಟ.
ಯವ್ವರಿ ಅಂದ್ರೆ ಇವ್ ಸಿನಿಮಾದಾಗ ದೊಡ್ಡ ಡೈರೆಕ್ಟರ್ ಏನ?
ಹೌದ್ರಿ ಅಪ್ಪ.
ಯಪ್ಪ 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 ಯಪ್ಪ, ನಾ ತಪ್ಪಾಗಿ ತಿಳ್ಕೊಂಡು ಏನೇನೇನೇನೇನೆಲ್ಲ ಮಾತಾಡ್ಬಿಟ್ಟೆ. ದಯವಿಟ್ಟು ಕ್ಷಮ ಮಾಡಿ ಸಾಹೇಬ್ರ, ಕ್ಷಮ ಮಾಡ್ರಿ.
ಪರವಾಗಿಲ್ಲ ಪರವಾಗಿಲ್ಲ.
ಅಂದಾಗಿ ನಾನು ಊರೂರಾಗೆಲ್ಲ ನಾಟಕದಾಗ ಪಾತ್ರ ಮಾಡಿ ಮಾಡಿ ದೊಡ್ಡ ಹೆಸರು ಮಾಡೀನಿ. ಹಂಗ ಸಿನಿಮಾದಾಗೂ ಪಾತ್ರ ಮಾಡ್ಬೇಕಾದ್ರೆ ತುಂಬಾ ಆಸೆ ಐತಿ. ನೀವು ತೆಗಿಯೋ ಕನ್ನಡ ಸಿನಿಮಾದಾಗ ನನಗೆ ಪಾತ್ರ ಕೊಟ್ಟು ಪುಣ್ಯ ಕತ್ಕೊಳ್ರಿ ಸಾಹೇಬ್ರ.
ಟಿಂಗು,
ಏಕೆ ಜೆ ಕೆ ಸಾಹೇಬ್ರ?
ಈ ನಾವು ಮಾಡುವ ಹೊಸ ಪಿಕ್ಚರಿಗೆ ಇವಳು ಹೀರೋಯಿನು ನಾಲಾಯಕು ನಾಲಾಯಕು.
ಮಗನ ನಾಲಾಯಕ ಅಲ್ವಾ ಪುಣ್ಯಾತ್ಮ, ಲಾಯಕಲ್ಲ.
ಅದೇ ಅದೇ ನಾಲಾಯ ನಾಲಾಯಕು. ಸರಿ ಸರಿ.
ಅಂದಾಗೆ ನಿನ್ನ ಹೆಸರು
ಅಂದ ನಿಮ್ಮ ಹೆಸರು
ಅಂದ ಹಾಗೆ ಹೆಡಗಿ ನಿಮ್ಮ ಹಸಿವು ಏನು?
ತೂ ಈಗ ಮಾತ್ರ ಉಂಡ್ಕ ಬಂದೀನಿ, ಇನ್ನು ನಂಗೆ ಯಾವ್ದು ಹೊಸವಿಲ್ರಿ ಸಾಹೇಬ್ರ.
ಏ ಹುಚ್ಚು ಮುಣ್ಯ ಗಂಡ, ಹಸಿವು ಅಲ್ವಾ ಪುಣ್ಯಾತ್ಮ? ಮೇಳು ಬಾಯವ್ರ, ಹಸಿವು ಅಲ್ರಿ, ಅವ್ರ ಹೆಸರು ಕೇಳಾಕತ್ತಾರ.
ಓ ಓ ಹೆಸರು ಹಸು ಅನ್ನಕತ್ತಾನ ಇವನ ದಾಡಿ ಮಣ್ಣಲ್ಲೋ ಇವಂದ.
ಅದೇ ಅದೇ
ನನ್ನ ಹೆಸರು ಕಾವೇರಿ ಅಂತ.
ಗೊತ್ತಾಯಿತು ಗೊತ್ತಾಯಿತು, ನಿಮ್ಮ ಹಸಿವು ಕಾಮ ಏರಿ.
ಇವನ ಮನೆ ಹಾಲಲ್ಲಿ ಜಂಪರ್ ಬಂಪರ್ ಕಾಮ ಒಂದು ಏರ್ಸ್ಕೊಂಡಿರ್ತಾವ, ಬಿಟ್ರೆ ಮತ್ತೇನಿಲ್ಲ. ಕಾಮ ಏರಿ ಅಲ್ಲ, ನನ್ನ ಹೆಸರು ಕಾವೇರಿ ಅಂತ.
ಓ I C, ಗೊತ್ತಾಯ್ತು ಗೊತ್ತಾಯ್ತು, ನಿಮ್ಮ ಹೆಸರು ಕಾಮ.
I
ನೋಡಿ ಮಿಸ್ ಕಾಮ ಏರಿ.
ಓ ಕಾವೇರಿ ಕಾವೇರಿ.
ಅದೇ ಅದೇ, ನೀವು
ಹ್ಮ್ ಪರ್ಸನಾಲಿಟಿ.
ನಿಮ್ಮ ನಾನು ನಿಮ್ಮ ಪರ್ಸನಾಲಿಟಿ ನಿಮ್ಮ ಫಿಗರು ನನ್ನ ಕ್ಯಾಮರಾದಾಗ ಹೊಡಿಬೇಕು.
ಓ ಅಂದ್ರೆ ನನ್ನ ಪರ್ಸನಾಲಿಟಿ ಫೋಟೋ ಹೊಡಿಬೇಕೇನ್ ನೀವು? ಸಿನಿಮಾದಾಗ ಹೀರೋಯಿನಿ ನನ್ನ ಅಕ್ಕಿನಿ ಅಂದ್ರೆ ನೀವು ಫೋಟೋ ಎಷ್ಟು ಬೇಕಾದ್ರೆ ಹೊಡ್ಕರಿ, ಹೆಂಗ್ ನಿಲ್ಬೇಕಲ್ರಿ ಹಂಗ್ ನಿಲ್ತೀನಿ, ಹೊಡ್ಕೋರಿ.
ಅಯ್ಯೇ ಬಾಯವ್ರ, ಸ್ವಲ್ಪ ಈ ಕಡೆ ಬರ್ರಿ.
ಓ ಏನ್ರಿ?
ಈ ನನ್ನ ಮಗ ಕೆಂಪು ಮುಸುಡಿ ಕರಂಗಿ ಮುಖದವನ, ಅವನ ಕಡೆ ಫೋಟ ಹೊಡಿಸ್ಬೇಕಂದ್ರ ಸ್ವಲ್ಪ ವಿಚಾರ ಮಾಡಿ ಹೊಡಿಸ್ಕೋರಿ.
ಹ್ಮ್ ಯಾಕೆ?
ಯಾಕಂತ ಹೇಳ್ರ ಅವ ಹೊಡಿ ಅವನು ಕ್ಯಾಮ್ರಾ ಅಷ್ಟು ಪವರ್ಫುಲ್ ಐತಿ. ಹೊಡಿಯಕ್ ಶುರು ಮಾಡ್ದಂತ ಹೇಳ್ರ ಹಿಂದ ನೋಡಲ್ಲ, ಮುಂದ ನೋಡಲ್ಲ, ಮ್ಯಾಲ ನೋಡಲ್ಲ, ಕೆಳಗ ನೋಡಲ್ಲ, ಹಂಗ್ ಸಿಕ್ಕದಂಗ್ ಬಾರ್ಸ್ಬಿಡ್ತಾನ. ಅವ ಬಾರ್ಸ ಹೊರ್ತಕ್ಕ ನಿಮ್ ಮೈಯೆಲ್ಲ ಸುಟ್ಟು ಹೋದಿತ್ತು ಉಪ್ಪ ನೋಡಿ.
ಏ ಹೆಡಗಿ ಮಿಸ್ ಕಾವು ಏರಿ, ನೀವು ಸ್ವಲ್ಪ ಸರಿಯಾಗಿ ನಿಂತುಕೊಳ್ಳಿ, ನಾನು ಹೊಡೆಯುತ್ತೇನೆ.
ಏನು? ಓ ಹಾ ಸರಿಯಾಗಿ ಹೆಂಗ್ ನಿಂತ್ಕೋಬೇಕು? ನೀವ ಹಿಂಗ್ ನಿಂತೀರಿ, ನಾನ್ ಇಲ್ಲದ ಹೆಂಗ?
ಹಂಗೆ ಹಂಗೆ ನಿಂತುಕೊಳ್ಳಿ ಸರಿಯಾಗಿ, ಹೊಡಿತೇನೆ ಹೊಡಿತೇನೆ.
ಹಾ ಹೊಡಿತೀರೇನೆ? ಹಾ ನೀಲ್ ಹೊಡ್ರಿ, ಸರಿ ಹೊಡ್ರಿ ಫೋಟೋ. ಬರ್ತತೇನದ್ರಾಗ ಏನ್ ಡಬ್ಬನದ?
ಸರಿ ಬಂತೇನೆ.
ಸರಿ ಬಂತು. ಹಾ, ನೀವು ನಮ್ಮ ಪಿಕ್ಚರ್ನಾಗ ಹೀರೋಯಿನ್ ಆಗಬೇಕಾದ್ರೆ ನಾನು ನಿಮಗೆ ಒಂದು ಡಾನ್ಸು ಮಾಡಿ ನೋಡಬೇಕು.
ಹ್ಞೂ, ನಿನ್ನೆ ಡ್ಯಾನ್ಸ್ ನೋಡುವಂಗಿರ್ತೈತಿ. ಅಂದ್ರೆ ನೀವು ಡ್ಯಾನ್ಸ್ ಕೊಡ್ರಿ ನೀವು.
ಹೌದು, ಸ್ವಲ್ಪ ಹೇಳಿಕೊಡಬೇಕು ನಿನಗೆ.
ಸ್ಟೆಪ್ ಸ್ಟೆಪ್ ನಾ ಕಲಿಬೇಕ ಅಂದ್ರೆ ನಾ ಹೀರೋಯಿನ್ ಹಾಕಿನಿ.
ಹೇಗೆ ಆಕ್ಟಿಂಗು?
ಹಂಗಾದ್ರೆ ಕಲ್ಸ್ಕೊಡ್ರಿ.
ಓ
ನೀನು ಅಲ್ಲಿ ನಿಂತು ಒಂದು ಹಾಡು ಹೇಳು, ನಾನು ಡ್ಯಾನ್ಸು ಕಲಿಸುತ್ತೇನೆ.
ಆಗ್ಲಿ ಸಾಹೇಬ್ರ.
ಹಾ
ಮಿಸ್ಟರ್ ಕಾಮಿಡಿಯಲ್ಲಿ ಶುರು ಮಾಡು. Ready, one two three.
ಹಾ.
ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಓಮಿಂದ ಎದ್ದು ಬಂದ ಸತ್ಯನೋ ಅಲ್ಲಾರಿ, ಹಳ್ಳಿಯ ಸೀದಾ ಸಾದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಓಮಿಂದ ಎದ್ದು ಬಂದ ಸತ್ಯಾನೋ ಅಲ್ಲಾರಿ, ಹಳ್ಳಿಯ ಸೀದಾ ಸಾದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ಹೊಟ್ಟುಂಬ ರಾಗಿ ಮುದ್ದೆ, ಕಣ್ತುಂಬ ಒಳ್ಳೆ ನಿದ್ದೆ, ಹಳ್ಳಿನ ಸೊಂಪು ಗುರು. ಕಟ್ಟಾಗ ಕೆಂಪೇಗೌಡ, ಬೆಂಗಳೂರು ಕಾಡುಗುಡ್ಡ, ಹಳ್ಳಿನ ದಿಲ್ಲಿಯಾಗೋದು.
ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಓಮಿಂದ ಎದ್ದು ಬಂದ ಸತ್ಯನೋ ಅಲ್ಲಾರಿ, ಹಳ್ಳಿಯ ಸೀದಾ ಸಾದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ನೀಯತ್ತು ನಮ್ಮ ಸೊತ್ತು, ಜಗ್ಗಲ್ಲ ನಾವ್ಯಾವತ್ತು, ಗೊತ್ತಿಲ್ಲ ಹಾಕೋ ಸ್ಕೆಚ್. ಕೈಗೆ ಸಿಕ್ಕರೆ ಮಚ್ಚು, ರೌಡಿಯಾಗೋ ಹುಚ್ಚು. ಹಳ್ಳಿಲಿ ಪ್ರೀತಿ ಸ್ನೇಹ, ಪೇಟೆಲಿ ನೋಟಿನ ಮೋಹ, ಕೆಟ್ಟೋಯ್ತು ಕಾಲ ಎಲ್ಲಿ. ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಓಮಿಂದ ಎದ್ದು ಬಂದ ಸತ್ಯಾನೋ ಅಲ್ಲಾರಿ, ಹಳ್ಳಿಯ ಸೀದಾ ಸಾದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ.
ಏ ಅಲ್ಲ ನನ್ನ ಮಗನ ಅಲ್ಲ, ಇವ ಮನುಷ್ಯನ ಎಲ್ಲ ಇಂಥ ಮಗನನ್ನ ಎಲ್ಲೂ ನೋಡ್ಲಿಲ್ಲ. ಇವ ಮನುಷ್ಯನ ಪ್ರಾಣಿನ ಏನೋ ಗೊತ್ತಾಗ. ಏನ್ಲೇ ನಡು ಮಧ್ಯ ದಾರಿಯಾಗ ನನ್ನ ಮಗನ ಆಡ್ಕೊಳ್ಳು ಕುಡಿಯಾಕತ್ತಿಯಲ್ಲ, ಯಾರೇ ನೀನು?
ಏ ಟಿಂಗು,
ಏನ್ರಿ ಜೆ ಕೆ ಸಾಬ್ರ?
ನಮ್ಮ ಪ್ರೋಗ್ರಾಮ್ನಾಗ ಮಧ್ಯೆ ಬಂದು ಹಾಳು ಮಾಡಿದ ಈ ಬೆಗ್ಗರ್ ಸರ್ವಂಟಿಗೆ ದೂರ ಸರಿಸು.
ಸರ್ವಂಟ್ ಅಲ್ರಿ ಇವ್ರ, ನನ್ನ ಅಪ್ಪ ನನ್ನಪ್ಪ ನನ್ನ ನನ್ನ ಅಪ್ಪ ಇವರು, ನನ್ನ ಸ್ವಾಮಿ ಅಪ್ಪ.
ಹಾ, ನಾನು ತಂದೆ, ಹಳೆಯ ತಂದೆ.
ತಂದೆ ತಂದೆ ಅಂದ್ರೆ ಫಾದರ್ ಫಾದರ್.
ಯಾಕ್ರಿ ಸುಳ್ಳು ಬಾಳ ಬಾಳ ಓಟಾಕತ್ರಿ ರೀ? ಯಾವಲ್ದ ಸಾಹೇಬ್ರ, ಇವ್ರು ನಮ್ಮ ಸಿನಿಮಾ ಡೈರೆಕ್ಟರ್.
ಇವರು ಸಿನಿಮಾ ಡೈರೆಕ್ಟರ್,
ಹೂನೋಯಪ್ಪ, ಸಿನಿಮಾದಾಗ ದೊಡ್ಡ ಡೈರೆಕ್ಟರ್ ಅದನಂತ ಸಿಂಹ.
ನಾ ಸಿಂಹ ಅಂತ ತಿಳ್ಕೊಂಡೆ.
ನೀ ಇರಪ್ಪ ನೀ ಇರಪ್ಪ ಅನ್ನುವ ಸಿಂಹ. ಸರಿ ಆತ, ಕೇಳಿ ಅವ್ರು ಯಾರು ಗೊತ್ತೈತೇನ? ಸಿನಿಮಾದಾಗ ದೊಡ್ಡ ಡೈರೆಕ್ಟರ್ ಅದರಂತ.
ಹಾ,
ಇಲ್ಲಿ ನನ್ನ ಹೀರೋನಿ ಮಾಡ್ತಾರಂತ ಬಂದರು. ಸಿನಿಮಾದಾಗ ಹೀರೋನಿ ಮಾಡ್ತಾರಂತ.
ಅಲ್ಲ, ಇವರ ಹೆಸರು ಓಕೆ ಓಕೆ
ಇವನು ಇವನು ವಸ್ತು ಒಂದು ಇವನ್ ಕೈಯಲ್ಲಿ ನಿಲ್ಲಂಗಿಲ್ಲ, ಎಲ್ಲ ಉದು ಉದುರ್ ಬೀಳ್ತದೆ.
ಓಕೆ ಸಾಹೇಬ್ರು,
ಓಕೆ ಅಲ್ಲ, ಜೆ ಕೆ ಸಾಹೇಬ್ರು.
ಜೆ ಕೆ ಸಾಹೇಬ್ರೆ, ದಯವಿಟ್ಟು ಕ್ಷಮಿಸಿಬಿಡಿ. ಯಾಕಂದ್ರೆ ನಾನು ನೀವ್ಯಾರಂತ ಗೊತ್ತಾಗದೆ ಏನೇನೋ ಮಾತಾಡ್ಬಿಟ್ಟೆ. ಅಲ್ಲ ಸಾಹೇಬ್ರೆ, ನನ್ನ ಮಗಳಿಗೆ ನೀವು ಹೀರೋಯಿನ್ ಮಾಡಿ ಆದಷ್ಟು ಬೇಗ ಬಂದು ತಂದ್ಬಿಡಿ.
ತರುತ್ತದೆ ತರುತ್ತದೆ, ಆದಷ್ಟು ಬೇಗ ಮುಂದಕ್ಕೆ ತರುತ್ತದೆ.
ಪಾಪಿ ಬಡ್ಡಿ ಮಗ ಮುಂದಕ್ಕೆ ತರುವಲ್ಲಿ ಎತ್ತಿದ ಕೈ ನನ್ನ ಮಗ, ಯಾವತ್ತು ಹಿಂದೆ ಬಿದ್ದಿಲ್ಲ ನನ್ನ ಮಗ.
ಯಪ್ಪ, ಈಗ ಮತ್ತೇನಾದ್ರು ಐತಾ ಮುಂದು ಮುಂದ್
ಮುಂದೆ ಮುಂದೆ
ಒಂದ್ ಕೆಲಸ ಮಾಡ್ರಿ ಅಪ್ಪ, ಈಗ ರೋಡಿನ ಮ್ಯಾಗ ನಿಂತ್ಕೊಂಡು ಮಾತಾಡಿದ್ರೆ ಸುಧಾಕರ್ನಾಗಿ ಹೊಡಿತಾನವ. ಅವನು ಬರೀ ನಗೋದ, ಅವನು ಸಿರ್ಸಿಂದ ಇಲ್ಲಿ ಬಂದ್ರು ನಕ್ಕೊಂತಿರ್ತಾನ.
ಅಲ್ಲ ಜೆ ಜೆ ಕೆ ಸಾಹೇಬ್ರು ನನಗೆ ಯಾವ್ದ್ರ ಬಗ್ಗೆ ಮಾತು ಆಡ್ಲಿಲ್ಲ ಅವರು.
ಮಾತಾಡಲಿಲ್ಲ ಜೆ ಕೆ ಸಾಹೇಬ್ರ ಹಂಗ ಅವ್ರು. ಇಲ್ಲಿ ಜೆ ಕೆ ಸಾಹೇಬ್ರ ಒಳಗದ್ರ ಸಿನಿಮಾದಾಗ ದೊಡ್ಡ ಡೈರೆಕ್ಟರ್ ಅದ, ನೀವ್ ಯಾರಂತ ಗೊತ್ತಾಗ್ತವ್ರ. ನಾನು
ನೋಡಿ ಜೆ ಕೆ ಸಾಹೇಬ್ರೆ, ಒಂದು ಕೆಲಸ ಮಾಡೋಣ, ಈ ದಾರಿ ಮೇಲೆ ನಿಂತು ಮಾತಾಡೋ ಕೆಲಸ ಬೇಡ, ನಮ್ಮ ಮನೆಯಾಗ ಹೋಗಿ ಮಾತಾಡೋದು.
ಅದ್ನ ಹೇಳ್ತೀನಿ ಅಪ್ಪ, ಅದನ್ನ ಹೇಳ್ತೀನಿ, ಅದ್ ನಂಗೆ ಗೊತ್ತು.
ಹಾ ಹಾ ಹೇಳಿ.
ಒಂದ್ ಕೆಲಸ ಮಾಡ್ರಿ ಜೆ ಕೆ ಸಾಹೇಬ್ರ, ರೋಡಿನ ಮ್ಯಾಗ ನಿಂತ್ಕೊಂಡು ಯಾಕೆ ಸುಮ್ ಸುಮ್ನೆ ಹಟೋಟಿ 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 ಅಂತ ಒದ್ದಾಡದೆ ಒದ್ರಾಡೋದು ಬೇಡ. ಸೀದಾ ನಮ್ಮ ಮನೆಗೆ ಬರ್ರಿ ಯಪ್ಪ, ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಬಿಸಿ ಬಿಸಿ ಪಾಯಸ ಮಾಡಿ ಚಿಕನ್ ಮಟನ್ ಮಾಡಿ ಅವ್ರಿಗೆ ಕಮ್ಮಂತ ಊಟ ಹಾಕಿದ್ರ ಮುಂದೆ ನಂಗೆ ಹೀರೋನಿ ಮಾಡ್ತಾರಂತ.
ಹಾ ಹಾ
ಏನ್ರಿ ಜೆ ಕೆ ಸಾಹೇಬ್ರ?
ಅಲ್ಲ
ಹೌದು ಹೌದು ಹೌದು,
ನಮ್ಮ ಮನೆಗೆ ಬರ್ರಿ, ಅಲ್ಲೇ ಊಟ ಮಾಡ್ಕೊಂಡ್ ಮಾತಾಡ.
ಜೆ ಕೆ ಸಾಹೇಬ್, ಆದಷ್ಟು ಬೇಗ ನಮ್ಮ ಮಗಳಿಗೆ ಮುಂದೆ ಕೆತ್ತದಿ
ಮುಂದಕ್ಕೆ ತರುತ್ತದೆ ತರುತ್ತದೆ, ನಾನು ತರುತ್ತದೆ.
ಯಪ್ಪ,
ನಾವು ಈಗ ಇವರ ಮನೆಗೆ ಹೋಗಿ ಚಾಯಿ ಕುಡಿಯೋಣ, ಹೋಗೋಣ,
ನಡಿ ಹೋಗ.
ಹಾ ಯಪ್ಪ, ನೀ ನಮ್ ಸಂಡೆ ಬತ್ತೇನ್ ಸ್ಟೇಷನಿಗೆ ಹೋಗ್ಬರೋಣ?
ನಡಿ ನಡಿ.
ನಾ ಸ್ಟೇಷನ್ ಹೋಗ್ಬಿಡ.
ಹಂಗ ನೀ ಸ್ಟೇಷನಿಗೆ ಹೋಗ್ಬ, ನಾ ಕರ್ಕೊಂಡು ಹೋಗ್ತೀನಿ. ನಿಧಾನಕ್ಕೆ ಹೋಗಯ್ಯಪ್ಪ, ಬೇಗ ಬಾ. ಏ ಬರ್ರಿ ಜೆ ಕೆ ಸಾಹೇಬ್ರ, ಬರ್ರಿ ಬರ್ರಿ.
ಗೆದ್ದೆಗೂಡು ಮದ್ದಿದ್ರ ಯಾಕೆ ಕೊಡು ಸಾಯ್ಲಿ.